ವೀಸಾ ಅಪ್ಲೈ ಮಾಡಿ ಇದೇ ವರ್ಷ ಅಮೆರಿಕದ ಯೂನಿವರ್ಸಿಟಿಯಲ್ಲಿ ಓದು ಶುರು ಮಾಡೋ ಕನಸು ಹೊತ್ತಿದ್ದ ಭಾರತೀಯ ವಿದ್ಯಾರ್ಥಿಗಳಿಗೆ ಇದು ಕಹಿ ಸುದ್ದಿ. ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅಡ್ಮಿಷನ್ ಪಡೆದು ವೀಸಾ ಅರ್ಜಿ ಹಾಕಿರೋ ವಿದ್ಯಾರ್ಥಿಗಳಿಗೂ ಸೇಮ್ ನ್ಯೂಸ್. ವೀಸಾ ಸಿಗಬೇಕಾದ್ರೆ ಅರ್ಜಿ ಸಲ್ಲಿಕೆಯಾದ ಮೇಲೆ ಅಮೆರಿಕದ ಕಾನ್ಸುಲೇಟ್ ಅಥವಾ ಎಂಬೆಸಿಯಲ್ಲಿ ವೀಸಾ ಇಂಟರ್ವ್ಯೂ ಆಗಬೇಕಾಗುತ್ತೆ. ಅಲ್ಲಿ ಎಲ್ಲವೂ ಓಕೆ ಆದರೆ ಮಾತ್ರ ಸ್ಟೂಡೆಂಟ್ ವೀಸಾ ಮಂಜೂರಾಗುತ್ತೆ. ಆದರೆ ಇದೀಗ ಅಮೆರಿಕದ ಆಡಳಿತವು ವೀಸಾ ಸಂದರ್ಶನಕ್ಕೆ ಬ್ರೇಕ್ ಹಾಕಿದೆ. ಮುಂದಿನ ಆದೇಶದವರೆಗೂ ವಿದೇಶಿ ವಿದ್ಯಾರ್ಥಿಗಳಿಗೆ ವೀಸಾ ಸಂದರ್ಶನ ನಡೆಯೋದಿಲ್ಲ. ಅದು ನಡೆಯದೆ ವೀಸಾ ಕೂಡ ಸಿಗಲ್ಲ. ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಟಾರ್ಗೆಟ್. ದಿನದಿಂದ ದಿನಕ್ಕೆ ಕಠಿಣ ಆಗ್ತಿದೆ ವೀಸಾ ರೂಲ್ಸ್. ಅಮೆರಿಕದ ಯೂನಿವರ್ಸಿಟಿ ಕಾಲೇಜುಗಳಲ್ಲಿ ಓದ್ತಿರೋ ವಿದೇಶಿ ವಿದ್ಯಾರ್ಥಿಗಳು ಕ್ಲಾಸ್ ಬಂಕ್ ಮಾಡಿದರೆ, ತರಗತಿಗಳನ್ನು ಮಿಸ್ ಮಾಡಿದರೆ ವೀಸಾ ರದ್ದಾಗುತ್ತೆ, ಹುಷಾರ್ ಅಂತ ಅಮೆರಿಕ ಎಂಬೆಸಿಯು ಭಾರತೀಯ ವಿದ್ಯಾರ್ಥಿಗಳಿಗೆ ಎಚ್ಚರಿಕೆ ಕೊಟ್ಟಿತ್ತು. ಹಾಗೆ ಅಮೆರಿಕದಲ್ಲಿ ಪದವಿ ಮುಗಿಸಿರೋರು ಈಗ ಏನ್ ಮಾಡ್ತಿದ್ದೀರಾ, ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಡಿಯಲ್ಲಿ ಎಲ್ಲಿ ಕೆಲಸಕ್ಕೆ ಸೇರಿದ್ದೀರಾ ಅನ್ನೋ ಮಾಹಿತಿಯನ್ನ ಸೆವಿಸ್ ಪೋರ್ಟಲ್ನಲ್ಲಿ ಅಪ್ಡೇಟ್ ಮಾಡಬೇಕಿದೆ. ಇಲ್ಲದೆ ಹೋದರೆ ನಿರುದ್ಯೋಗಿ ಅಂತ ಪರಿಗಣಿಸಿ ವೀಸಾ ರದ್ದು ಮಾಡೋದಾಗಿ ಅಮೆರಿಕ ಆಡಳಿತವು ಎಚ್ಚರಿಸಿದೆ. ಈ ಎಚ್ಚರಿಕೆಗಳು ಹೊರಬಿದ್ದಿರುವ ಬೆನ್ನಲ್ಲೇ ವೀಸಾ ಸಂದರ್ಶನವನ್ನೇ ನಿಲ್ಲಿಸುವ ಕ್ರಮವನ್ನ ಅಮೆರಿಕ ತೆಗೆದುಕೊಂಡಿದೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಈ ಸೂಚನೆಗೆ ಸಹಿ ಹಾಕಿರುವುದಾಗಿ ವರದಿಯಾಗಿದೆ. ಸ್ಟೂಡೆಂಟ್ ವೀಸಾಗೆ ಸಂಬಂಧಿಸಿದಂತೆ ಇನ್ನಷ್ಟು ನಿಯಮಗಳನ್ನು ಅಧಿಕೃತವಾಗಿ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಆದರೆ ಈಗಂತೂ ವೀಸಾ ಇಂಟರ್ವ್ಯೂ ಮಾಡುವುದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಆದರೆ ಈಗಾಗಲೇ ಸಂದರ್ಶನಕ್ಕೆ ದಿನಾಂಕ ಫಿಕ್ಸ್ ಆಗಿರುವ ವಿದ್ಯಾರ್ಥಿಗಳು ಹೆದರಬೇಕಿಲ್ಲ. ಅವರಿಗೆ ನಿಗದಿಯಂತೆ ಸಂದರ್ಶನವೂ ನಡೆಯಲಿದೆ. ಆದರೆ F-1 ಅಥವಾ M-1 ವೀಸಾಗೆ ಅರ್ಜಿ ಸಲ್ಲಿಸಿ ಇನ್ನೂ ಇಂಟರ್ವ್ಯೂ ನಿಗದಿ ಆಗದಿದ್ದರೆ ಅಥವಾ ಹೊಸದಾಗಿ ಅರ್ಜಿ ಸಲ್ಲಿಸಿರುವ ವಿದ್ಯಾರ್ಥಿಗಳಿಗೆ ಸಂದರ್ಶನಕ್ಕೆ ಅಪಾಯಿಂಟ್ಮೆಂಟ್ ಸಿಗೋದಿಲ್ಲ. ಇದು ಅಮೆರಿಕಕ್ಕೆ ಹೋಗುವ ತಯಾರಿಯಲ್ಲಿರುವ ವಿದ್ಯಾರ್ಥಿಗಳ ಉತ್ಸಾಹಕ್ಕೆ ತಣ್ಣೀರು ಎರಚಿದಂತಾಗಿದೆ. ಅಮೆರಿಕದ ಆಡಳಿತವು ಇಂತಹ ಕ್ರಮವನ್ನು ತೆಗೆದುಕೊಳ್ಳೋದ್ರ ಹಿಂದೆ ಒಂದು ಮುಖ್ಯ ಕಾರಣ ಇದೆ. ವಿದ್ಯಾರ್ಥಿಗಳು ಕೊಡುವ ಶೈಕ್ಷಣಿಕ ದಾಖಲೆಗಳು, ವೈಯಕ್ತಿಕ ವಿವರಗಳು ಹಾಗೂ ಅವರು ಅಮೆರಿಕದಲ್ಲಿ ಅಡ್ಮಿಷನ್ ಆಗ್ತಿರೋ ಯೂನಿವರ್ಸಿಟಿಯಿಂದ ಕೊಡುವ I-20 form ಇಷ್ಟನ್ನೇ ಆಧಾರವಾಗಿಟ್ಟುಕೊಂಡು ಅಮೆರಿಕಕ್ಕೆ ಪ್ರವೇಶ ಕೊಡೋದಕ್ಕೆ ಸಂದರ್ಶನವನ್ನು ಫಿಕ್ಸ್ ಮಾಡಲಾಗ್ತಿತ್ತು. ಆದರೆ ಬರೀ ಇಂತಹ ದಾಖಲೆಗಳ ಪರಿಶೀಲನೆಯಷ್ಟೇ ಅಲ್ಲದೆ ವಿದ್ಯಾರ್ಥಿಯ ಸೋಷಿಯಲ್ ಮೀಡಿಯಾ ಖಾತೆಯನ್ನು ಅಮೆರಿಕದ ಅಧಿಕಾರಿಗಳು ತಡಕಾಡಲಿದ್ದಾರೆ. ಅವರ ಪೋಸ್ಟ್ಗಳು ಯಾರನ್ನೆಲ್ಲ ಫಾಲೋ ಮಾಡ್ತಿದ್ದಾರೆ, ವಿದ್ಯಾರ್ಥಿಯ ನಿಲುವು ಯಾವ ರೀತಿ ಇದೆ, ಅಮೆರಿಕದ ವಿರುದ್ಧ ಏನಾದರೂ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದೀರಾ, ಯಹೂದಿಗಳ ವಿರುದ್ಧದ ಮನೋಭಾವ ಇದೆಯಾ, ಅಂತಹ ಹೋರಾಟ ಅಥವಾ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿದ್ದಾರಾ, ಆ ವಿದ್ಯಾರ್ಥಿಗಳ ಬಳಗ ಎಂಥದ್ದು ಅನ್ನೋದೆಲ್ಲವನ್ನು ಕೂಡ ಹದ್ದಿನ ಕಣ್ಣಿಟ್ಟು ಪರಿಶೀಲನೆ ನಡೆಸಲಿದ್ದಾರೆ.
ವೀಸಾ ಲೇಟ್ ಆದರೆ ಪಾಠ ಪ್ರವಚನ ಮಿಸ್. ಮುಂದಿನ ಆದೇಶ ಬರೋವರೆಗೂ ಅಮೆರಿಕ ಕಾನ್ಸುಲೇಟ್ ಮತ್ತು ಎಂಬೆಸಿಯು ಹೊಸ ವಿದ್ಯಾರ್ಥಿಗಳಿಗೆ ವೀಸಾ ಅಪಾಯಿಂಟ್ಮೆಂಟ್ ಕೊಡಂಗಿಲ್ಲ. ದೀರ್ಘಾವಧಿಯ ಕೋರ್ಸ್ಗಳು, ಪದವಿ, ಸ್ನಾತಕೋತ್ತರ ಪದವಿಗಳಿಗೆ ವಿದ್ಯಾರ್ಥಿಗಳು F-1 ವೀಸಾಗೆ ಅಪ್ಲೈ ಮಾಡ್ತಾರೆ. ಅಲ್ಪಾವಧಿಯ ಹಾಗೂ ತರಬೇತಿ ಕೌಶಲ ಆಧಾರಿತ ಕೋರ್ಸ್ಗಳಿಗೆ M-1 ವೀಸಾಕ್ಕೆ ಅರ್ಜಿ ಸಲ್ಲಿಸುತ್ತಾರೆ. ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಮೇಲೆ ವಿದೇಶಿಯರಿಗೆ ವೀಸಾ ಮಂಜೂರು ಮಾಡೋದ್ರಲ್ಲಿ ಹಾಗೂ ಈಗಾಗಲೇ ವೀಸಾ ಪಡೆದು ಅಮೆರಿಕದಲ್ಲಿರುವ ವಿದ್ಯಾರ್ಥಿಗಳ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಒಂದು ಸಣ್ಣ ತಪ್ಪು ಅಥವಾ ಸರ್ಕಾರದ ವಿರೋಧಿ ನಿಲುವುಗಳು ಕಂಡುಬಂದರೆ ವಿದ್ಯಾರ್ಥಿಯ ವೀಸಾ ರದ್ದು ಮಾಡಲಾಗ್ತಿದೆ. ಹಾಗೆ ಅವರನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಲಾಗ್ತಿದೆ. ಕೆಲವು ವಿದ್ಯಾರ್ಥಿಗಳನ್ನ ಈಗಾಗಲೇ ದೇಶದಿಂದ ಗಡಿಪಾರು ಮಾಡಿರುವುದು ಕೂಡ ಆಗಿದೆ. ವೀಸಾ ಮತ್ತು ವಲಸೆ ಇಲಾಖೆ ಹಾಗೂ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ವಿದೇಶಿಯ ಮೇಲೆ ನಿಗಾ ಹೆಚ್ಚಿಸಿದೆ. ದಿನದಿಂದ ದಿನಕ್ಕೆ ವಿದೇಶಿ ವಿದ್ಯಾರ್ಥಿಗಳು ಹಾಗೂ ಯೂನಿವರ್ಸಿಟಿಗಳ ಮೇಲೆ ವೀಸಾ ಕಾರಣದಿಂದಲೇ ಒತ್ತಡವು ಹೆಚ್ಚಾಗ್ತಿದೆ. ದೇಶಕ್ಕೆ ಬರೋಕು ಮುಂಚೆ ಏನೆಲ್ಲ ಟೂಲ್ಗಳು ಇದೆಯೋ ಅದೆಲ್ಲದರ ಮೂಲಕವೂ ಪರಿಶೀಲನೆ ನಡೆಸುತ್ತೇವೆ ಅಂತ ವಿದೇಶಾಂಗ ಇಲಾಖೆಯ ವಕ್ತಾರರು ತಿಳಿಸಿದ್ದಾರೆ. ಇತ್ತೀಚೆಗಷ್ಟೇ ಟ್ರಂಪ್ ಆಡಳಿತವು ವಿದೇಶಿ ವಿದ್ಯಾರ್ಥಿಗಳನ್ನು ದಾಖಲಿಸಿಕೊಳ್ಳುವುದಕ್ಕೆ ಹಾರ್ವರ್ಡ್ ಯೂನಿವರ್ಸಿಟಿಗೆ ನಿರ್ಬಂಧ ಹಾಕಿದೆ. ಈಗಾಗಲೇ ಹಾರ್ವರ್ಡ್ಗೆ ಸೇರಿರುವ ಭಾರತ ಮತ್ತು ಚೀನಾ ಸೇರಿದಂತೆ ವಿದೇಶಗಳ ವಿದ್ಯಾರ್ಥಿಗಳ ಸ್ಥಿತಿಯೂ ಅತಂತ್ರದಲ್ಲಿದೆ. ಈ ನಡುವೆ ವೀಸಾ ಸಂದರ್ಶನವನ್ನೇ ನಿಲ್ಲಿಸಿರುವುದು ವಿದ್ಯಾರ್ಥಿಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ವೀಸಾ ಸಿಗೋದು ತಡವಾದರೆ ಕಾಲೇಜು, ಯೂನಿವರ್ಸಿಟಿ ಪ್ರಯಾಣ ಮಾಡೋದು ತಡವಾಗುತ್ತೆ. ಕೋರ್ಸ್ ಶುರುವಾದ ಮೇಲೆ ವೀಸಾ ಸಿಕ್ಕರೆ ವಿದ್ಯಾರ್ಥಿಯು ಪಾಠವೂ ಕೂಡ ಮಿಸ್ ಆಗುತ್ತೆ. ಒಟ್ಟಿನಲ್ಲಿ ಟ್ರಂಪ್ ಆಡಳಿತವು ವಿದೇಶಿ ವಿದ್ಯಾರ್ಥಿಗಳಿಗೆ ಇನ್ನಿಲ್ಲದಂತೆ ಕಾಡ್ತಿದೆ.